ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದಾಗೆ ಝಾನ್ಸಿನ ಮತ್ತು ರಘುನ ಸಂಪಂಗಿ ಒಳಗಡೆ ಹಾಕಿ ಲಾಕ್ ಮಾಡಿರ್ತಾನೆ ಬಾತ್ರೂಮ್ನೊಳಗೆ. ಸೊ ಹಾಗೆ ಅವರು ರೊಮ್ಯಾಂಟಿಕ್ ಆಗಿರುವುದನ್ನು ಕಲ್ಪನೆ ಮಾಡಿಕೊಂಡು ಹೊರಗಡೆ ಎಲ್ಲರೂ ಕಾಯ್ತಾ ನಿಂತ್ಕೊಂಡಿರ್ತಾರೆ. ಈ ಕಡೆ ಸಂಗೀತ ಮತ್ತು ನೈನಾ ತರುಣ್ಗೆ ಬರೋಕೆ ಅಂತ ಹೇಳಿರ್ತಾರೆ. ಆಗ ತರುಣ್ ಸಂಗೀತನ ನೋಡಿ, ಏನಮ್ಮ ನೀನು ಈ ಮಾತಾ ಹೇಳ್ತಾ ಇರೋದು, ಈಗಾದರೂ ನಮ್ಮ ರಾಘುನ ಕಷ್ಟ ನಿಮ್ಗೆ ಅರ್ಥ ಆಯ್ತಲ್ಲ ಅಂತ ಹೇಳಿದಾಗ ಸಂಗೀತ, ಹೌದು ಅಣ್ಣ, ನಾನು ತುಂಬ ಯೋಚನೆ ಮಾಡಿದೆ, ನಯನ ಹೇಳಿದ್ದೆ ಕರೆಕ್ಟ್ ಅಣ್ಣ, ಇಷ್ಟು ದಿನ ಅಣ್ಣನ ನಾವು ದುರುಪಯೋಗ ಪಡಿಸ್ಕೊಂಡ್ವಿ, ಅವನಿಗೋಸ್ಕರ ನಾವು ಏನೂ ಮಾಡಲಿಲ್ಲ, ಆದರೆ ಈವಾಗಾದರೂ ಅವ್ನಿಗೆ ಒಳ್ಳೆಯದನ್ನು ಬಯಸೋಣ ಅಣ್ಣ ಅಂತ ಹೇಳಿದಾಗ, ಹೌದಾ, ಹಾಗಾದರೆ ಒಳ್ಳೆಯದಾಯ್ತಮ್ಮ, ಅವನಿಗೆ ಬೇಕಾಗಿರೋದು ಇದೇ ಅಲ್ವಾ, ನಿಷ್ಕಲ್ಮಶವಾದ ಪ್ರೀತಿನೇ ಅಲ್ವಾ, ಅವನು ಅಂದ್ಕೊಂಡಿರೋ ಪ್ರೀತಿ ಅವನಿಗೆ ಸಿಕ್ತು ಬಿಡು ಅಂತ ಹೇಳಿದಾಗ, ಇಲ್ಲ ಅಣ್ಣ, ನಾವು ಮಾಡಬೇಕಾಗಿರೋದು ತುಂಬ ಇದೆ, ಅಂದರೆ ಏನು ಹೇಳ್ತಾ ಇದೀಯಾ ಅಂತ ತರುಣ್ ಕೇಳಿದಾಗ ಸಂಗೀತ, ಇಲ್ಲ ಅಣ್ಣ, ಅಣ್ಣನ ಮದುವೆ ಮಾಡೋಣ ಅಂತ ಹೇಳಿದಾಗ, ಅದೇಗೆ ಸಾಧ್ಯಮ್ಮ, ಅಣ್ಣ ಒಪ್ಕೊಂಡಿದ್ದಾರಲ್ಲ ಅನಿತಾನ ಮದುವೆ ಆಗೋದಕ್ಕೆ ಅಂತ ಹೇಳಿದಾಗ, ಇಲ್ಲಣ್ಣ, ಹೇಗಾದರೂ ಮಾಡಿ ಮದುವೆನ ನಿಂದಿಸ್ಬಿಡೋಣ ಅಂತ ಹೇಳಿ, ಹೇಗಾದರೂ ಮಾಡಿ ಆ ಅನಿತನ ನಂಬರ್ ತಗೋ, ನಾನೇ ಕಾಲ್ ಮಾಡಿ ಮಾತಾಡ್ತೀನಿ, ಇರೋ ವಿಷಯ ಎಲ್ಲ ಹೇಳಿದರೆ ಅನಿತಾ ಖಂಡಿತವಾಗಿಯೂ ಈ ಮದುವೆಗೆ ಒಪ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಈ ಕಡೆ ಬಾತ್ರೂಮ್ ಒಳಗಡೆ ಲಾಕ್ ಆಗಿರೋ ಝಾನ್ಸಿ ಪದೇ ಪದೇ ರಾಘವನ ಮೇಲೆ ಡೌಟ್ ಮಾಡಿ, ನೀನೇ ಮಾಡಿದ್ವಲ್ವಾ, ಬೇಕು ಅಂತಲೇ ಮಾಡಿದ್ವಲ್ವಾ, ಎಷ್ಟೇ ಆದರೂ ನೀವು ಗಂಡಸರಲ್ವಾ, ನಿಮ್ಮ ಬುದ್ಧಿ ತೋರಿಸೇ ಬಿಡ್ತೀರಾ ಅಂತ ಪದೇ ಪದೇ ರಾಘುನ ಬೈತಾನೇ ಇರ್ತಾಳೆ, ಡೋರ್ ಲಾಕ್ ಓಪನ್ ಮಾಡ್ತಾನೆ ಇರ್ತಾಳೆ. ಬಟ್ ಹೊರಗಡೆಯಿಂದ ಯಾವ ರೆಸ್ಪಾನ್ಸು ಬರಲ್ಲ. ಈ ಕಡೆ ಸಂಪಂಗಿ ಮತ್ತು ಸರಸ, ಓ ನಾವು ಮಾಡಿರೋ ಪ್ಲ್ಯಾನಿಗೆ ಮಾತ್ರ ಅವರಿಬ್ಬರು ಖಂಡಿತ ಒಂದಾಗಿರ್ತಾರೆ, ಮನಸ್ಸು ಮನಸ್ಸು ಒಂದಾಗಿರುತ್ತೆ ಅಂತ ಮಾತಾಡಿಕೊಂಡು ಕಲ್ಪನೆ ಮೇಲೆ ಕಲ್ಪನೆ ಮಾಡ್ಕೋತಾನೇ ಇರ್ತಾರೆ. ಆಗ ಸಂಪಂಗಿ ವಾಟರ್ ವಾಲ್ನ ಆನ್ ಮಾಡಿ ಒಳಗಡೆ ಬಾತ್ರೂಮ್ ಒಳಗಡೆ ನೀರು ಬಿಟ್ಬಿಡ್ತಾನೆ. ಆ ನೀರಿಗೆ ಕಾಲು ಜಾರಿ ಝಾನ್ಸಿ ಪದೇ ಪದೇ ಬೀಳ್ತಾನೇ ಇರ್ತಾಳೆ, ರಾಘು ಅವಳನ್ನ ಹಿಡ್ಕೊತಾನೇ ಇರ್ತಾನೆ. ಈ ಕಡೆ ಮನೇಲಿ ಸಂಗೀತ ಮತ್ತು ನಯನ ಮಾತಾಡ್ತಾ ಕೂತಿರುವಾಗ ಅಲ್ಲಿಗೆ ರಘುನ ಚಿಕ್ಕಮ್ಮ ಬಂದು, ಏನಿವರಿಬ್ಬರು ಈ ಥರ ಗಂಭೀರವಾಗಿ ಕುಂತಿದ್ದಾರಲ್ಲ, ಏನು ಯೋಚನೆ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಂಡು, ಏನು ಮಾತಾಡ್ತಾ ಇದ್ದೀರಲ್ಲ, ಅಷ್ಟೊಂದು ಗಂಭೀರವಾಗಿದ್ದೀರಾ ಅಂತ ಕೇಳಿದಾಗ, ಏನಮ್ಮ ಅಂಥದ್ದೇನು ಗಂಭೀರವಾಗಿ ವಿಷಯ ಏನಿರುತ್ತೆ ಅಂತ ನಯನ ಕೇಳಿದಾಗ, ಹಾಂ ಏನಿಲ್ಲ ಬಿಡು ಅಂತ ಹೇಳಿ ನಯನನ್ನು ಬೇರೆ ಕಡೆ ಅಮ್ಮ ಕಳಿಸ್ತಾಳೆ. ಆಗ ಸಂಗೀತನಿಗೆ ಏನು ಹೇಳ್ತಾ ಇದ್ಲೋಳು ಅಂತ ಕೇಳಿದಾಗ, ಏನಿಲ್ಲಮ್ಮ ಅಂತ ಸಂಗೀತ ಅಮ್ಮನಿಗೆ ಹೇಳ್ತಾಳೆ. ಆಗ ಅಮ್ಮ, ಅವಳ ಮಾತೇನು ಕೇಳೋಕೆ ಹೋಗಬೇಡ, ಅವಳು ಇದು ಹೇಳಿ ನಿನ್ನ ತಲೆ ಕೆಡಿಸ್ತಾಳೆ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಅವಳಿನ್ನೂ ಚಿಕ್ಕವಳಲ್ವಾ, ಅವಳಿಗೆ ಈ ಪ್ರಪಂಚದ ಬಗ್ಗೆ ಗೊತ್ತಿಲ್ಲ, ಫಸ್ಟು ನಾವು ಚೆನ್ನಾಗಿರಬೇಕು, ಆಮೇಲೆ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿದಾಗ, ಯಾಕಮ್ಮ ನಾನೇನು ಮಾಡಿದ್ದೀನಿ ಅಂತ ಕೇಳಿದಾಗ, ಇಲ್ಲ ಅವಳ ಮಾತೆಲ್ಲ ನೀನು ಕೇಳೋಕೆ ಹೋಗಬೇಡ, ರಘು ಮತ್ತು ಅನಿತನ ಬಗ್ಗೆ ಏನಾದರೂ ಹೇಳಿದರೆ ನೀನು ಅದನ್ನೆಲ್ಲ ಕೇಳೋಕೆ ಹೋಗಬೇಡ, ಗೊತ್ತಾಯ್ತಾ ಅಂತ ಹೇಳ್ತಾಳೆ. ಆಗ ಸಂಗೀತ, ಆಯಿತು ಬಿಡಮ್ಮ, ನನಗೆಲ್ಲ ಗೊತ್ತು ನಾ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅಂತ ಹೇಳ್ತಾಳೆ. ಈ ಕಡೆ ಒಬ್ಬರ ಮೇಲೆ ಒಬ್ಬರು ರಘು ಮತ್ತು ಝಾನ್ಸಿ ಬೀಳ್ತಾನೇ ಇರ್ತಾರೆ. ಆಗ ಝಾನ್ಸಿ ನೆಲದ ಮೇಲೆ ಬಿದ್ಕೊಂಡಾಗ, ಏನು ನೋಡ್ತಾ ಇದೀಯಾ, ಬಂದು ಹೆಲ್ಪ್ ಮಾಡು ಅಂತ ಹೇಳಿದಾಗ ರಘು, ಅಯ್ಯೋ ಮೇಡಮ್, ಮುಟ್ಟಿದರೆ ನೀವೇ ಬೇಕಂತ ಮುಟ್ತಾ ಇದೀಯಾ ಅಂತ ಬೈತೀರಾ, ಈಗ ಎಬ್ಸು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಎಬ್ಸೋಕೆ ಮುಟ್ಟಿದರೆ ಏನಾಗಲ್ಲ, ಬಾ ಎಬ್ಸು ಅಂತ ಹೇಳ್ತಾಳೆ. ಈ ಕಡೆ ಪ್ರಣವ್ ಕಾಲ್ನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ತುಳಸಿ ಅಲ್ಲಿಗೆ ಬಂದದ್ದನ್ನು ನೋಡಿ ಪ್ರಣವ್ ಕಾಲ್ನ ಕಟ್ ಮಾಡ್ತಾನೆ. ಅಮ್ಮ ಬಂದರು ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ. ಆಗ ತುಳಸಿ, ಯಾರು ಯಾರು ಫೋನ್ ಮಾಡಿದ್ದು ಅಂತ ಕೇಳಿದಾಗ, ಇಲ್ಲಮ್ಮ ಫ್ರೆಂಡ್ ಮಾಡಿದ್ದು ಅಂತ ಹೇಳ್ತಾನೆ ಪ್ರಣವ್. ಆಗ ತುಳಸಿ, ಹೌದಾ, ನಿಮ್ಮಪ್ಪ ಯಾವಾಗ ನಿನ್ನ ಫ್ರೆಂಡ್ ಆದರು ಅಂತ ಕೇಳಿದಾಗ, ಹೌದಮ್ಮ ಅಪ್ಪನೇ ಫೋನ್ ಮಾಡಿದ್ರು. ಎದಕ್ಕಂತೆ, ಏನು ವಿಷಯ ಅಂತೆ ಅಂತ ಕೇಳಿದಾಗ, ಇಲ್ಲ ದುಡ್ಡಿನ ಹಿಂದೆ ಓಡಬೇಡ, ಎಷ್ಟು ಬೇಕೋ ಅಷ್ಟೇ ಲಿಮಿಟಲ್ಲೋಗಿರು, ಅಮ್ಮನ ಮಾತು ಕೇಳಬೇಡ ಅಂತ ಹೇಳಿದರು ಅಮ್ಮ ಅಂತ ಹೇಳಿದಾಗ, ನಿಮ್ಮಪ್ಪ ಒಬ್ಬ ಮಿಡಿಲ್ ಕ್ಲಾಸ್, ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ, ಅವ್ರ ಜೊತೆ ಸೇರೋದನ್ನು ಸ್ವಲ್ಪ ಕಡಿಮೆ ಮಾಡು, ನಾನು ಹೇಳ್ದಾಗ ಕೇಳು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ತುಳಸಿ. ಈ ಕಡೆ ಸಂಪಂಗಿ ಮತ್ತು ಎಲ್ಲರೂ ಒಳಗಡೆ ಝಾನ್ಸಿ ಮತ್ತು ರಘುಗೆ ಜೆಲ್ ಹಾಕಿರೋ ನೀರನ್ನ ಶವರ್ ಮೂಲಕ ಬಿಟ್ಬಿಡ್ತಾನೆ. ಆಗ ಝಾನ್ಸಿ, ಅಯ್ಯೋ ಯಾರು ಇದನ್ನು ಮಾಡ್ತಾ ಇರೋದು, ಛೇ ಏನಾಯಿತು, ಎಲ್ಲಿ ಸಿಕ್ಕಾಕೊಂಡ್ಬಿಟ್ವಿ ನಾವು, ಫೋನ್ ತಂದಿದ್ರೆ ಯಾರಿಗಾದ್ರೂ ಫೋನ್ ಆದರೂ ಮಾಡಿ ಮಾತಾಡ್ಬೋದಿತ್ತು ಅಂತ ಹೇಳಿದಾಗ ರಘು, ಅಯ್ಯೋ ಮೇಡಮ್ ನಾನು ತಂದಿದ್ದೀನಿ, ಮರ್ತೇ ಬಿಟ್ಟಿದ್ದೀನಿ ನೋಡಿ, ಒಂದು ನಿಮಿಷ ಮೇಡಮ್ ನಾನೇ ಯಾರಿಗಾದ್ರೂ ಕಾಲ್ ಮಾಡ್ತೀನಿ ಅಂತ ರಘು ಫೋನ್ನ ತಗೋತಾನೆ. ಆಗ ಆ ಕಡೆಯಿಂದ ತರುಣ್ ಕಾಲ್ ಮಾಡಿರ್ತಾನೆ. ಆಗ ತರುಣ್, ಹಲೋ ಹೇಳಪ್ಪ, ಇದೆಯಾ, ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿಯಾ ಅಂತ ಹೇಳಿದಾಗ ತರುಣ್, ಒಂದು ವಿಷಯ ಕಣೋ, ನಾನು ಬಾತ್ರೂಮಲ್ಲಿ ಲಾಕ್ ಆಗಿದ್ದೀನಿ, ಝಾನ್ಸಿ ಮೇಡಮ್ಮು ಒಳಗಡೆ ಇದ್ದಾರೆ ಅಂತ ಹೇಳಿದಾಗ, ಓಹೋ ಏನಪ್ಪ ಏನೆಲ್ಲ ನಡೆಸ್ಬಿಟ್ಟಿಯಾ, ನಡೆಸು ನಡೆಸು ಅಂತ ಆ ಕಡೆಯಿಂದ ತರುಣ್ ರಘುನ ಕಾಡಿಸ್ತಾ ಇರ್ತಾನೆ. ಆಗ ರಘು, ಏ ನೀನು ಅಂದ್ಕೊಂಡಿರೋ ಹಾಗೆ ಏನಿಲ್ಲಪ್ಪ, ಇಲ್ಲಿ ನಾವು ಅಚಾನಕ್ಕಾಗಿ ಸಿಕ್ಕಾಕೊಂಡಿದ್ದೀವಿ, ಯಾರೋ ನಮ್ಮನ್ನ ಒಳಗಡೆಯಿಂದ ಲಾಕ್ ಮಾಡಿಬಿಟ್ಟಿದ್ದಾರೆ, ಬಂದು ಸ್ವಲ್ಪ ಡೋರ್ ಓಪನ್ ಮಾಡ್ತೀಯಾ ಅಂತ ಹೇಳಿದಾಗ, ಅಯ್ಯೋ ಅಯ್ಯೋ ನಾನು ಇಲ್ಲಿಂದ ಅಲ್ಲಿಗೆವರೆಗೂ ಬರೋವರೆಗೂ 2 ಗಂಟೆ ಆಗುತ್ತೆ, ನಾನು 50 ಕಿಲೋಮೀಟ್ರ್ ದೂರ ಇದ್ದೀನಪ್ಪ, ನಾನು ಅನಿತನ ನಂಬರ್ ಕೇಳೋಕ್ಕಂತ ಕಾಲ್ ಮಾಡಿದ್ದು, ನಡ್ಸು ನಡ್ಸು, ನಾನು ಯಾಕೆ ನಿನಗೆ ಡಿಸ್ಟರ್ಬ್ ಮಾಡಲಿ ಅಂತ ಹೇಳಿ ಅಲ್ಲಿಂದ ಕಾಲ್ನ ಕಟ್ ಮಾಡ್ತಾನೆ. ಮತ್ತೆ ಝಾನ್ಸಿ, ಯಾರಿಗಾದ್ರೂ ಕಾಲ್ ಮಾಡು, ಇದೆಲ್ಲ ಬೇಕು ಅಂತ ಮಾಡಿದೆಯಲ್ಲ ಅಂತ ಮತ್ತೆ ಬೈತಾಳೆ ರಘುನ. ಆಗ ಸಂಪಂಗಿಗೆ ಕಾಲ್ ಮಾಡಿದಾಗ ಸರಸ ರಿಸೀವ್ ಮಾಡಿ, ಈ ನಂಬರ್ ವ್ಯಾಪ್ತಿ ಪ್ರದೇಶದ ಹೊರಗಿದೆ, ಸ್ವಲ್ಪ ಸಮಯದ ನಂತರ ಕಾಲ್ ಮಾಡಿ ಅಂತ ಹೇಳಿ ಸರಸ ಫೋನ್ನ ಕಟ್ ಮಾಡ್ತಾಳೆ. ಆ ಕಡೆ ಅನಿತಾ ಫೋನಲ್ಲಿ ರಘುನ ಫೋಟೋ ನೋಡ್ತಾ ಒಬ್ಬೊಬ್ಬಳೇ ಮಾತಾಡಿಕೊಂಡು ಕೂತಿರ್ತಾಳೆ. ಆಗ ಮನೆ ಕೆಲಸದವಳು ಅವಳನ್ನ ನೋಡಿ, ಏನು ಮೇಡಮ್ ಈ ಥರ ಹಗಲೆಲ್ಲ ನೀವು ನೋಡಿದರೆ ದೃಷ್ಟಿ ಆಗುತ್ತೆ ಅಂತ ಹೇಳಿದಾಗ, ಹೌದಾ, ಇಷ್ಟಪಡೋರನ್ನ ನೋಡಿದರೆ ಏನು ದೃಷ್ಟಿ ಆಗಲ್ಲ ಅಂತ ಹೇಳಿದಾಗ, ಆ ದೃಷ್ಟಿ ಅಲ್ಲ ಮೇಡಮ್, ನಿಮ್ಮ ದೃಷ್ಟಿ ಹೋಗ್ಬಿಡುತ್ತೆ ಅಂತ ಹೇಳುವಾಗ ಅಲ್ಲಿಗೆ ಪಲ್ಲವಿ ಬಂದು ಏನಾಯಿತು ಅಂತ ಕೇಳಿದಾಗ, ನೋಡಿ ಅದಕ್ಕೆ ನಾನು ನನ್ನ ಗಂಡಾಗವ್ರನ್ನ ಮುಖ ನೋಡಿದರೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ ಇವಳು ಅಂತ ಹೇಳಿದಾಗ, ದೃಷ್ಟಿನೂ ಆಗಲ್ಲ, ನಾನು ಮದುವೆ ಆಗೋಕ್ಕಿಂತ ಮುಂಚೆ ಇದನ್ನೇ ಮಾಡ್ತಾ ಇದ್ದಿದ್ದಲ್ವಾ ಅಂತ ಹೇಳ್ತಾಳೆ ಪಲ್ಲವಿ. ಆಗ ರಘು ರಾಯ್ಗೆ ಫೋನ್ ಮಾಡ್ತಾನೆ. ಆಗ ರಾಯ್, ಹಲೋ ಸಾರ್, ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಇಲ್ಲೇ ಬಾತ್ರೂಮ್ನಲ್ಲಿ ಇದ್ದೀನಯ್ಯ, ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಝಾನ್ಸಿ ಫೋನ್ನ ಇಸ್ಕೊಂಡು, ಏ ಇಡಿಯಟ್, ಎಲ್ಲೋ ಇದೀಯಾ ಅಂತ ಕೇಳ್ತಾಳೆ. ರಾಯ್, ಏನು ಮೇಡಮ್ ನೀವು ಬಾತ್ರೂಮ್ ಒಳಗಡೆ ಇದ್ದೀರಾ? ಏನು ಮೇಡಮ್ ಇಷ್ಟು ಜಲ್ದಿ ಒಪ್ಕೊಂಬಿಟ್ರಾ? ಏ ಒಳ್ಳೇದಾಯಿತು ಒಳ್ಳೇದಾಯಿತು ಮೇಡಮ್, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಓ ಶುರು ಹಚ್ಕೊಳ್ಳಿ ಶುರು ಹಚ್ಕೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಇಡಿಯಟ್, ಏನೇನೋ ಮಾತಾಡಬೇಡ, ನಾವು ಬೇಕು ಅಂತ ಒಳಗಡೆ ಬಂದಿಲ್ಲ, ಯಾರೋ ನಮ್ಮನ್ನ ಇಲ್ಲಿ ಒಳಗಡೆ ಹಾಕಿ ಲಾಕ್ ಮಾಡಿದ್ದಾರೆ, ಬಂದು ಲಾಕ್ನ ಓಪನ್ ಮಾಡು ಅಂತ ಹೇಳಿದಾಗ, ಓಕೆ ಓಕೆ ಮೇಡಮ್ ಅಂತ ಜನರಲ್ ಬಾತ್ರೂಮ್ ಹತ್ರ ಬರ್ತಾ ಇರ್ತಾನೆ ರಾಯ್. ಆಗ ರಾಯ್ನ ನೋಡಿ ಸಂಪಂಗಿ, ಅವನ್ಯಾಕೋ ಆ ಕಡೆ ಹೋಗ್ತಾ ಇದ್ದಾನೆ, ಹೋಗಿ ಲಾಕ್ ಏನಾದರೂ ತೆಗೆದು ಬಿಡ್ತಾನಾ ಹೇಗೆ, ಹೋಗಿ ಹಿಡ್ಕೊಂಬರ್ರ ಅವನ್ನ ಅಂತ ತಬಲಾ ಮತ್ತು ಮಲ್ಲಿನ ಕಳಿಸ್ತಾನೆ. ಆಗ ತಬಲಾ ಮತ್ತು ಮಲ್ಲಿ ರಾಯ್ನ ಹಿಡ್ಕೊಂಬಂದು ನಿಂದಿರ್ಸಾಗ, ಏ ಕೋತಿ ದಡ್ಮುಂಡೆ, ಅಲ್ಯಾಕೋ ಹೋಗ್ತಾ ಇದೀಯಾ, ಏನೋ ಮಾಡ್ತಾ ಇದ್ದೆ ಅಂತ ಕೇಳಿದಾಗ, ಅಯ್ಯೋ ಸಾರ್, ನಮ್ಮ ಮೇಡಮ್ಮು ರಘು ಸಾರ್ ಒಳಗಡೆ ಲಾಕ್ ಆಗಿದ್ದಾರೆ ಸಾರ್, ಯಾರೋ ಲಾಕ್ ಹಾಕ್ಬಿಟ್ಟಿದ್ದಾರೆ, ಹೋಗಿ ಲಾಕ್ನ ತೆಗಿತೀನಿ ಅಂತ ಹೇಳಿದಾಗ, ದಡ್ಮುಂಡೆ ಮಗನೇ, ನಾನೇ ಲಾಕ್ ಮಾಡಿದ್ದು, ಹೋಗಿ ತೆಗೆದಿ ಅಂದರೆ ಕೈ ಕಾಲನ್ನ ಪಟ ಪಟ ಅಂತ ಮುರಿದಾಕ್ಬಿಡ್ತೀನಿ, ಅಯೋಗ್ಯ ರಾಸ್ಕಲ್ ಬಡವ ಪೆದ್ದ ಮುಂಡೆ ದಡ್ಡ ಮುಂಡೆ ಅಂತ ರಾಯ್ನ ಬೈತಾನೆ ಸಂಪಂಗಿ. ಅಯ್ಯೋ ಸಾರ್, ಒಂದೇ ಮಾತು ಹೇಳಿದರೆ ಆಗೋಗ್ತಿತ್ತಲ್ವಾ ಸಾರ್, ಇಷ್ಟೊಂದೆಲ್ಲ ಯಾಕೆ ಹೇಳಿದ್ರಿ, ಹೋಗಬೇಡ ಅಂದಿದ್ದರೆ ನಾನು ಹೋಗ್ತಾನೇ ಇರಲಿಲ್ಲ ಅಂತ ಹೇಳಿ ರಾಯ್ ಅಲ್ಲೇ ಅವ್ರ ಜೊತೆಗೆ ನಿಂತ್ಕೊಳ್ತಾನೆ. ಈ ಕಡೆ ಮನೇಲಿ ಸಂಗೀತ ಮತ್ತು ನೈನಾ ತರುಣ್ಗೋಸ್ಕರ ವೇಟ್ ಮಾಡ್ತಾ ಕೂತಿರ್ತಾರೆ. ಆಗ ತರುಣ್ ಅಲ್ಲಿಗೆ ಬಂದಾಗ, ಏನಾಯ್ತಣ್ಣ, ಏನು ಅನಿತಾ ನಂಬರ್ ಸಿಕ್ತಾ ಅಂತ ಸಂಗೀತ ಕೇಳಿದಾಗ, ಬೇಡ ಬಿಡಮ್ಮ, ಅದರದ್ದೆಲ್ಲ ಅವಶ್ಯಕತೆ ಇಲ್ಲ, ನಾವೇನು ಮದುವೆ ನಿಂದಿರ್ಸೋದು ಬೇಡ, ರಘುನೇ ತನ್ನ ಮದುವೆನ ಕ್ಯಾನ್ಸಲ್ ಮಾಡೋ ಥರ ಇದೆ ಅಂತ ಹೇಳಿದಾಗ, ಇಲ್ಲ ಅಣ್ಣ, ನಮ್ಮ ಅಣ್ಣನ ಬಗ್ಗೆ ನನಗೆ ಗೊತ್ತು, ಅವನು ಅಷ್ಟು ಸಲಸಾಗಿ ಒಪ್ಕೊಳ್ಳೋಂಗಿಲ್ಲ, ಅಮ್ಮನಿಗೆ ಮಾತು ಕೊಟ್ಟಿದ್ದಾನೆ ಅಂದಮೇಲೆ ಅಮ್ಮನ ಮಾತಿನ ಥರನೇ ಅವನು ನಡ್ಕೋತಾನೆ, ನೀ ಹೇಗಾದರೂ ಮಾಡಿ ಅನಿತನ ನಂಬರ್ನ ತಗೋ. ಈ ಕಡೆ ಬಾತ್ರೂಮ್ನಲ್ಲಿ ಗೊಣಗ್ತಾ ನಿಂತ್ಕೊಂಡಿರ್ತಾಳೆ ಝಾನ್ಸಿ. ಆದರೂ ಯಾರೂ ಬಂದು ಡೋರ್ ತೆಗೆಯೋದೇ ಇಲ್ಲ. ಈ ಕಡೆ ಸಂಪಂಗಿ ಹೊರಗಡೆ ನಗ್ತಾ, ಓ ಒಳ್ಳೇದಾಯಿತು, ಏನಾಗಿರ್ಬೋದು, ಯಾವ ಸಿಚುವೇಷನಲ್ಲಿರ್ಬೋದು ಅಂತ ಥಿಂಕ್ ಮಾಡ್ತಾ ಇರುವಾಗ ಸಡನ್ನಾಗಿ ತಾತ ಅವ್ರ ರೂಮಿಂದ ಹೊರಗಡೆ ಬಂದದ್ದನ್ನು ನೋಡಿ ತಬಲ ಓಡೋಗಿ, ಯಜಮಾನ್ರಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ನನ್ನ ರೂಮಲ್ಲಿ ನೀರು ಬರ್ತಾ ಇಲ್ಲಪ್ಪ ಅಂತ ಹೇಳಿದಾಗ, ಇಲ್ಲ ಯಜಮಾನ್ರೇ, ಎಲ್ಲೂ ನೀರು ಬರ್ತಾ ಇಲ್ಲ, ಜನರಲ್ ಬಾತ್ರೂಮಲ್ಲಿ ಮಾತ್ರ ಬರ್ತಾ ಇದೆ ಅಂತ ಹೇಳ್ತಾನೆ ತಬ್ಲಾ. ಆಗ ಆ ಮಾತನ್ನ ಕೇಳಿಸ್ಕೊಂಡು ತಾತ ಹೋಗಿ ಜನರಲ್ ಬಾತ್ರೂಮ್ನ ಓಪನ್ ಮಾಡಿಬಿಡ್ತಾನೆ. ಆಗ ಒಳಗಡೆ ಇರೋ ಝಾನ್ಸಿ ಮತ್ತು ರಘುನ ನೋಡಿ, ಅಯ್ಯೋಯ್ಯೋ ಕ್ಷಮಿಸಿ ಕ್ಷಮಿಸಿ, ನೀವೇ ಒಳಗಡೆ ಇರೋದು ನನಗೆ ಗೊತ್ತಿಲ್ಲ. ಈ ಕಡೆ ಸಂಪಂಗಿ ಮತ್ತು ರಾಯ್ ಖುಷಿ ಪಡ್ತಾ, ಓ ಒಳ್ಳೆ ಕೆಲಸ ಮಾಡಿದ್ವಲ್ವ ಇವತ್ತು, ಹೀಗೆ ನಾಳೆನೂ ಮಾಡೋಣವಾ, ನಾಳೆನೂ ಅವ್ರನ್ನಿಬ್ಬರು ಒಳಗಡೆ ಹಾಕಿ ಲಾಕ್ ಮಾಡೋಣವಾ ಅಂತ ಹೇಳಿದಾಗ, ಹಾಂ ನಾಳೆನೂ ಇದೇ ಥರ ಮಾಡ್ತೀರಾ, ಪದೇ ಪದೇ ಇದೇ ಥರ ಮಾಡಿದರೆ ಚೆನ್ನಾಗಿರಲ್ಲ, ನಾಳೆಗೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಎಲ್ಲರೂ ಮಾತಾಡ್ಕೋತಾರೆ. ಆ ಕಡೆ ರಘು ತರುಣ್ಗೆ ಕಾಲ್ ಮಾಡಿ, ಆವಾಗಲೇ ಕಾಲ್ ಮಾಡಿದ್ದೀಯಲ್ಲ ತರುಣ್, ಯಾಕೆ ಮಾಡಿದ್ದೆ ಅಂತ ಹೇಳಿದಾಗ ತರುಣ್, ಇಲ್ಲಪ್ಪ ಅನಿತ ನಂಬರ್ ಬೇಕಿತ್ತು ಅದಕ್ಕೆ ಮಾಡಿದೆ ಅಂತ ಹೇಳಿದಾಗ, ಯಾಕೆ ಅವಳ ನಂಬರ್ ನಿಮ್ಗೆ ಯಾಕೆ ಬೇಕು ಅಂತ ಹೇಳ್ತಾನೆ ರಘು. ಅದಕ್ಕೆ ತರುಣ್, ನನಗಲ್ಲಪ್ಪ ನಿಮ್ಮ ತಂಗೀರಿಗೆ ಬೇಕಂತೆ, ಅವರೇನೋ ಅವ್ರ ಅತ್ತಿಗೆ ಜೊತೆಗೆ ಮಾತಾಡಬೇಕಂದ್ರಪ್ಪ, ಯಾಕೆ ನಿನ್ನ ಹೆಂಡತಿ ಜೊತೆ ನಾವು ಯಾರು ಮಾತಾಡಬಾರ್ದಾ ಅಂತ ಹೇಳಿದಾಗ, ಹೌದಾ ಸರಿ ಕಳಿಸ್ತೀನಿ ತಡಿ ಅಂತ ಕಾಲ್ನ ಕಟ್ ಮಾಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೆ ಟಾಟಾ.